ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಪ್ರತಿಯೊಬ್ಬ ಶುಗರ್ ಸಮಸ್ಯೆ ಇರುವವರು ತಿಳಿದುಕೊಳ್ಳಲೇಬೇಕಾದ ಅತ್ಯಂತ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಅದೇನೆಂದರೆ, ಶುಗರ್ ಇರುವವರು ತಪ್ಪದೇ ಸೇವಿಸಬೇಕಾದ ತರಕಾರಿಗಳು ಯಾವುವು ಮತ್ತು ಏಕೆ ಇವುಗಳನ್ನು ಪ್ರತಿದಿನದ ಆಹಾರದಲ್ಲಿ ಸೇರಿಸಬೇಕು ಎಂಬುದು. ಇಂದಿನ ಜೀವನ ಶೈಲಿ, ಆಹಾರದ ಅಸಮತೋಲನ ಮತ್ತು ವ್ಯಾಯಾಮದ ಕೊರತೆಯಿಂದ ಶುಗರ್ ಸಮಸ್ಯೆ ಬಹಳಷ್ಟು ಜನರಲ್ಲಿ ಹೆಚ್ಚಾಗಿದೆ. ಅನೇಕರು ಮಾತ್ರೆ ತೆಗೆದುಕೊಳ್ಳುವುದರಿಂದಲೇ ಶುಗರ್ ನಿಯಂತ್ರಣದಲ್ಲಿರುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಸತ್ಯವೇನೆಂದರೆ, ಆಹಾರದಲ್ಲಿ ಶಿಸ್ತು ಇಲ್ಲದಿದ್ದರೆ ಮಾತ್ರೆಗೂ ಸಂಪೂರ್ಣ ಫಲ ಸಿಗುವುದಿಲ್ಲ. ಅದರಲ್ಲೂ ತರಕಾರಿಗಳು ಶುಗರ್ ನಿಯಂತ್ರಣದಲ್ಲಿ ಅತಿ ದೊಡ್ಡ ಪಾತ್ರ ವಹಿಸುತ್ತವೆ. ಮೊದಲು ಶುಗರ್ ಕಾಯಿಲೆ ಏಕೆ ಉಂಟಾಗುತ್ತದೆ ಎಂಬುದನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳಬೇಕು. ನಾವು ತಿನ್ನುವ ಆಹಾರ ಜೀರ್ಣಗೊಂಡ ನಂತರ ಗ್ಲೂಕೋಸ್ ರೂಪದಲ್ಲಿ ರಕ್ತಕ್ಕೆ ಸೇರುತ್ತದೆ. ಸಾಮಾನ್ಯ ವ್ಯಕ್ತಿಯಲ್ಲಿ ಇನ್ಸುಲಿನ್ ಎಂಬ ಹಾರ್ಮೋನ್ ರಕ್ತದಲ್ಲಿರುವ ಈ ಸಕ್ಕರೆಯನ್ನು ದೇಹದ ಕೋಶಗಳಿಗೆ ಕಳುಹಿಸುತ್ತದೆ. ಆದರೆ ಶುಗರ್ ಇರುವವರಲ್ಲಿ ಇನ್ಸುಲಿನ್ ಉತ್ಪಾದನೆ ಕಡಿಮೆಯಾಗಿರಬಹುದು ಅಥವಾ ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡದೇ ಇರಬಹುದು. ಇದರ ಪರಿಣಾಮವಾಗಿ ರಕ್ತದಲ್ಲೇ ಸಕ್ಕರೆ ಹೆಚ್ಚಾಗಿ ಉಳಿದುಕೊಳ್ಳುತ್ತದೆ. ಇದರಿಂದ ಹೃದಯ, ಕಿಡ್ನಿ, ಕಣ್ಣು ಮತ್ತು ನರಗಳಿಗೆ ಹಾನಿಯಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಆದ್ದರಿಂದ ಶುಗರ್ ನಿಯಂತ್ರಣ ಅತ್ಯಂತ ಅಗತ್ಯ. ಇಲ್ಲಿ ತರಕಾರಿಗಳ ಮಹತ್ವ ಆರಂಭವಾಗುತ್ತದೆ. ತರಕಾರಿಗಳಲ್ಲಿ ಹೆಚ್ಚಾಗಿ ಫೈಬರ್ ಇರುತ್ತದೆ. ಈ ಫೈಬರ್ ನಮ್ಮ ಜೀರ್ಣಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ ಮತ್ತು ನಾವು ತಿನ್ನುವ ಆಹಾರದಲ್ಲಿರುವ ಸಕ್ಕರೆ ರಕ್ತಕ್ಕೆ ನಿಧಾನವಾಗಿ ಸೇರುವಂತೆ ಮಾಡುತ್ತದೆ. ಇದರಿಂದ ಊಟದ ನಂತರ ಏಕಾಏಕಿ ಶುಗರ್ ಹೆಚ್ಚಾಗುವುದಿಲ್ಲ. ಜೊತೆಗೆ ತರಕಾರಿಗಳು ಕಡಿಮೆ ಕ್ಯಾಲರಿ ಹೊಂದಿರುವುದರಿಂದ ತೂಕ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತವೆ. ತೂಕ ಹೆಚ್ಚಿದಂತೆ ಶುಗರ್ ನಿಯಂತ್ರಣ ಕಷ್ಟವಾಗುವುದರಿಂದ ತರಕಾರಿಗಳು ಶುಗರ್ ಇರುವವರಿಗೆ ಅತ್ಯಂತ ಅಗತ್ಯವಾದ ಆಹಾರವಾಗಿವೆ. ಶುಗರ್ ಇರುವವರು ತಪ್ಪದೇ ಸೇವಿಸಬೇಕಾದ ಮೊದಲ ತರಕಾರಿ ಗುಂಪು ಹಸಿರು ಎಲೆ ತರಕಾರಿಗಳು. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪು, ಹರಿವೆ ಸೊಪ್ಪು, ದಿಲ್ ಸೊಪ್ಪು ಇವುಗಳಲ್ಲಿ ಕಾರ್ಬೋಹೈಡ್ರೇಟ್ ಪ್ರಮಾಣ ತುಂಬಾ ಕಡಿಮೆ ಮತ್ತು ಫೈಬರ್, ವಿಟಮಿನ್ ಹಾಗೂ ಖನಿಜಗಳು ತುಂಬಾ ಹೆಚ್ಚಾಗಿ ಇರುತ್ತವೆ. ಇವು ರಕ್ತದ ಶುಗರ್ ಮಟ್ಟವನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತವೆ. ಜೊತೆಗೆ ದೇಹದ ಪ್ರತಿರೋಧ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಹಸಿರು ಸೊಪ್ಪುಗಳನ್ನು ಪಲ್ಯ, ಸಾರು ಅಥವಾ ಸೂಪ್ ರೂಪದಲ್ಲಿ ವಾರಕ್ಕೆ ಕನಿಷ್ಠ 4ರಿಂದ 5 ದಿನ ಸೇವಿಸುವುದು ಬಹಳ ಒಳ್ಳೆಯದು. ಮುಂದೆ ಸ್ಟಾರ್ಚ್ ಕಡಿಮೆ ಇರುವ ತರಕಾರಿಗಳ ಬಗ್ಗೆ ಮಾತನಾಡೋಣ. ಬೆಂಡೆಕಾಯಿ, ಕ್ಯಾಬೇಜ್, ಹೂಕೋಸು, ಬ್ರೋಕೋಲಿ, ಕ್ಯಾಪ್ಸಿಕಂ, ಕಾಕಡಿ ಮತ್ತು ಟೊಮ್ಯಾಟೊ ಇವುಗಳು ಶುಗರ್ ಇರುವವರಿಗೆ ಬಹಳ ಉಪಯುಕ್ತ. ಈ ತರಕಾರಿಗಳಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ ಇರುವುದರಿಂದ ರಕ್ತದ ಶುಗರ್ ನಿಧಾನವಾಗಿ ಮಾತ್ರ ಏರುತ್ತದೆ. ವಿಶೇಷವಾಗಿ ಬೆಂಡೆಕಾಯಿಯಲ್ಲಿರುವ ಜೇಲಿ ತರಹದ ಫೈಬರ್ ಶುಗರ್ ಶೋಷಣೆಯನ್ನು ನಿಧಾನಗೊಳಿಸುತ್ತದೆ. ಈ ತರಕಾರಿಗಳನ್ನು ಪ್ರತಿದಿನದ ಊಟದಲ್ಲಿ ಸೇರಿಸಬಹುದು. ನಮ್ಮ ಭಾರತೀಯ ಅಡುಗೆಮನೆಯಲ್ಲಿ ಸುಲಭವಾಗಿ ಸಿಗುವ ಕೆಲವು ತರಕಾರಿಗಳು ಶುಗರ್ ನಿಯಂತ್ರಣಕ್ಕೆ ವಿಶೇಷವಾಗಿ ಸಹಾಯಕವಾಗಿವೆ. ಹಾಗಲಕಾಯಿ ಶುಗರ್ ಇರುವವರು ತಪ್ಪದೇ ಸೇವಿಸಬೇಕಾದ ತರಕಾರಿ. ಇದರಲ್ಲಿರುವ ಸಂಯುಕ್ತಗಳು ನೈಸರ್ಗಿಕ ಇನ್ಸುಲಿನ್ ತರಹ ಕೆಲಸ ಮಾಡುತ್ತವೆ ಎಂದು ನಂಬಲಾಗಿದೆ. ಇದನ್ನು ಪಲ್ಯ, ಸೂಪ್ ಅಥವಾ ಸ್ವಲ್ಪ ಪ್ರಮಾಣದಲ್ಲಿ ರಸರೂಪದಲ್ಲೂ ಸೇವಿಸಬಹುದು. ಬೂದುಕುಂಬಳಕಾಯಿ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು ಮತ್ತು ಕಡಿಮೆ ಕ್ಯಾಲರಿ ಹೊಂದಿರುವುದರಿಂದ ಶುಗರ್ ನಿಯಂತ್ರಣದಲ್ಲಿ ಸಹಾಯ ಮಾಡುತ್ತದೆ.
ಕುಂದ್ರು ಎಂಬ ತರಕಾರಿ ಆಯುರ್ವೇದದಲ್ಲಿ ಬಹಳ ಮಹತ್ವ ಪಡೆದಿದ್ದು, ರಕ್ತದ ಶುಗರ್ ಮಟ್ಟವನ್ನು ಕಡಿಮೆ ಮಾಡಲು ಸಹಕಾರಿ ಎಂದು ಹೇಳಲಾಗುತ್ತದೆ. ಬೀನ್ಸ್ ಮತ್ತು ಗುರುಸಾಳ ತರಕಾರಿಗಳು ಕೂಡ ಶುಗರ್ ಇರುವವರು ತಪ್ಪದೇ ಸೇವಿಸಬೇಕಾದ ತರಕಾರಿಗಳಲ್ಲೊಂದು. ಇವುಗಳಲ್ಲಿ ಫೈಬರ್ ಮತ್ತು ಪ್ರೋಟೀನ್ ಎರಡೂ ಉತ್ತಮ ಪ್ರಮಾಣದಲ್ಲಿರುವುದರಿಂದ ಊಟದ ನಂತರ ಶುಗರ್ ಬೇಗ ಏರದಂತೆ ತಡೆಯುತ್ತವೆ. ಜೊತೆಗೆ ಹೆಚ್ಚು ಸಮಯ ಹೊಟ್ಟೆ ತುಂಬಿದಂತೆ ಅನುಭವ ಕೊಡುತ್ತವೆ. ಇದರಿಂದ ಅನಾವಶ್ಯಕವಾಗಿ ಮತ್ತೆ ಮತ್ತೆ ತಿನ್ನುವ ಅಭ್ಯಾಸ ಕಡಿಮೆಯಾಗುತ್ತದೆ. ಕೆಲವು ತರಕಾರಿಗಳನ್ನು ಶುಗರ್ ಇರುವವರು ಸಂಪೂರ್ಣವಾಗಿ ನಿಲ್ಲಿಸಬೇಕೆಂದಿಲ್ಲ, ಆದರೆ ಅವುಗಳನ್ನು ಮಿತಿಯಲ್ಲಿ ಮಾತ್ರ ಸೇವಿಸಬೇಕು. ಆಲೂಗಡ್ಡೆ, ಸಿಹಿಜೋಳ, ಸುರಣ, ಬೀಟ್ರೂಟ್ ಮುಂತಾದ ತರಕಾರಿಗಳಲ್ಲಿ ಸ್ಟಾರ್ಚ್ ಹೆಚ್ಚಿರುವುದರಿಂದ ಅವು ರಕ್ತದ ಶುಗರ್ ಮಟ್ಟವನ್ನು ಬೇಗ ಹೆಚ್ಚಿಸಬಹುದು. ಆದ್ದರಿಂದ ಇವುಗಳನ್ನು ದಿನನಿತ್ಯದ ಆಹಾರದಲ್ಲಿ ಬಳಸದೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಮಾತ್ರ ಸೇವಿಸುವುದು ಉತ್ತಮ. ತರಕಾರಿಗಳನ್ನು ಹೇಗೆ ತಯಾರಿಸುತ್ತೇವೆ ಎಂಬುದು ಶುಗರ್ ನಿಯಂತ್ರಣದಲ್ಲಿ ಬಹಳ ಮುಖ್ಯ. ತುಂಬಾ ಎಣ್ಣೆಯಲ್ಲಿ ಕರಿದ ತರಕಾರಿಗಳು ಅಥವಾ ಹೆಚ್ಚು ಬೇಯಿಸಿದ ತರಕಾರಿಗಳು ಆರೋಗ್ಯಕ್ಕೆ ಹಾನಿಕಾರಕವಾಗುತ್ತವೆ. ತರಕಾರಿಗಳನ್ನು ಸ್ಟೀಮ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಲಘುವಾಗಿ ಬೇಯಿಸಿ ಸೂಪ್ ಅಥವಾ ಸಲಾಡ್ ರೂಪದಲ್ಲಿ ಸೇವಿಸುವುದು ಉತ್ತಮ. ಉಪ್ಪು ಮತ್ತು ಮಸಾಲೆಯನ್ನು ಮಿತಿಯಲ್ಲಿ ಬಳಸಬೇಕು. ಈ ರೀತಿಯಾಗಿ ತಯಾರಿಸಿದ ತರಕಾರಿಗಳು ಶುಗರ್ ನಿಯಂತ್ರಣಕ್ಕೆ ಹೆಚ್ಚು ಸಹಾಯಕವಾಗುತ್ತವೆ. ಕೊನೆಯದಾಗಿ ಹೇಳಬೇಕೆಂದರೆ, ಶುಗರ್ ಕಾಯಿಲೆ ಶಾಶ್ವತ ಶಾಪವಲ್ಲ. ಸರಿಯಾದ ಆಹಾರ ಪದ್ಧತಿ, ದಿನನಿತ್ಯದ ವ್ಯಾಯಾಮ ಮತ್ತು ಶಿಸ್ತುಬದ್ಧ ಜೀವನ ಶೈಲಿಯಿಂದ ಶುಗರನ್ನು ಚೆನ್ನಾಗಿ ನಿಯಂತ್ರಿಸಬಹುದು. ಮಾತ್ರೆಗಳ ಜೊತೆಗೆ ಆಹಾರವೂ ಒಂದು ಔಷಧಿಯಂತೆ ಕೆಲಸ ಮಾಡುತ್ತದೆ. ನೀವು ಪ್ರತಿದಿನ ಸರಿಯಾದ ತರಕಾರಿಗಳನ್ನು ಆಯ್ಕೆ ಮಾಡಿಕೊಂಡು ಸೇವಿಸಿದರೆ ದೀರ್ಘಕಾಲ ಆರೋಗ್ಯಕರ ಜೀವನ ನಡೆಸಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಹಂಚಿಕೊಳ್ಳಿ. ನಿಮ್ಮ ಪ್ರಶ್ನೆಗಳಿದ್ದರೆ ಕಮೆಂಟ್ನಲ್ಲಿ ಬರೆಯಿರಿ.